Hey guys, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ವಿಡಿಯೋ ಬಂದು ಪಿಕ್ ಅ card reading ಇರುತ್ತೆ. ಈ ಒಂದು ಪಿಕ್ ಅ card reading ಯಾರ್ಯಾರಿಗೆ ರೆಸೊನೇಟ್ ಆಗುತ್ತೆ ಅಂದರೆ, ಯಾರೆಲ್ಲ ಟೂ ಸೈಡೆಡ್ ಲವರ್ಸ್ ಇದ್ದೀರಾ, ಮದುವೆ ಆಗಿದ್ದೀರಾ, ರಿಲೇಷನ್ಶಿಪ್ಪಲ್ಲಿ ಇದ್ದೀರಾ ನಿಮ್ಮ ಪಾರ್ಟ್ನರ್ ಜೊತೆಗೆ, ಆ್ಯಂಡ್ ಈ ಒಂದು ಕನೆಕ್ಷನಲ್ಲಿ ತುಂಬ ಪ್ರೀತಿ ಇದೆ, ಆ್ಯಂಡ್ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಡೈಲಿ ಮಾತಾಡ್ತಾ ಇದ್ದಾರೆ ಅಂದರೆ ಈ ಒಂದು ವಿಡಿಯೋ ನೋಡ್ಕೊಳ್ಳಿ. ಕಾನ್ಸೆಪ್ಟ್ ಏನು ಅಂತ ಅಂದರೆ, ನಿಮ್ಮ ಪ್ರೇಮಿ ಅಥವಾ ನೀವು ಯಾರ ಜೊತೆಗಿದ್ದೀರಾ ಆ ಒಂದು ವ್ಯಕ್ತಿ ನಿಮ್ಮ ನಿಮ್ಮ ಒಂದು ರಿಲೇಶನ್ಶಿಪ್ಪಲ್ಲಿ, ನಿಮ್ಮ ಸಂಬಂಧದಲ್ಲಿ, ನಿಮ್ಮ ಜೊತೆಗೆ ನಿಮ್ಮ ಪ್ರೀತಿನಲ್ಲಿ ಸೀರಿಯಸ್ ಆಗಿದ್ದಾರಾ, ಗಂಭೀರವಾಗಿದ್ದಾರಾ ಅನ್ನೋದು ಈ ಒಂದು ವಿಡಿಯೋನಲ್ಲಿರುತ್ತೆ. ಸೊ ಈ ಒಂದು ವಿಡಿಯೋ ತುಂಬ ಜನ ರಿಕ್ವೆಸ್ಟ್ ಮಾಡಿದ್ರಿ, ತುಂಬ ಹೊಸ ರಿಲೇಶನ್ಶಿಪ್ಪಲ್ಲಿ ನಾವು ಬಂದಿದ್ದೀವಿ ಮ್ಯಾಮ್, ಆ್ಯಂಡ್ ಈ ಒಂದು ವ್ಯಕ್ತಿ ನನ್ನ ಜೊತೆಗಿದ್ದಾರೆ, ಇವ್ರು ನನ್ನ ಜೊತೆಗೆ ಸೀರಿಯಸ್ ಆಗಿದ್ದಾರೋ ಇಲ್ವೋ, ಇವ್ರು ನನ್ನ ಜೊತೆಗೆ ಟ್ರೂ ಆಗಿದ್ದಾರೋ ಇಲ್ವೋ ಪ್ರೀತಿನಲ್ಲಿ ಅನ್ನೋದು ನನಗೆ ತಿಳ್ಕೊಳ್ಬೇಕು ಅಂತ ತುಂಬ ಜನ ಕಾಮೆಂಟ್ಸಲ್ಲಿ ಕೇಳಿದ್ದೀರಾ, ಅಥವಾ ತುಂಬ ಜನ ನನಗೆ ಇತ್ತೀಚೆಗೆ ವಾಟ್ಸಪ್ ಮೆಸೇಜಸ್ಗಳು ಜಾಸ್ತಿ ಬರ್ತಿದೆ. So I am very grateful. ನಿಮ್ಮ ಒಂದು ಟೈಮನ್ನು ತೆಗೆದು ನನ್ನ ಒಂದು ವಾಟ್ಸಪ್ಗೆ ಮೆಸೇಜ್ ಮಾಡ್ತೀರಾ, ಕೇಳ್ತೀರಾ. ಸೊ ಹಾಗಾಗಿ ಓಕೆ, ಸೊ ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತಾ, ಇಲ್ಲಿ ನಾನು ಟೂ ಕ್ರಿಸ್ಟಲ್ಸ್ನ ಕೊಟ್ಟಿದ್ದೀನಿ. So first so first crystal ಬಂದು ಬ್ಲ್ಯಾಕ್ ಟರ್ಮಲಿನ್ ಮತ್ತು ಸೆಕೆಂಡ್ ಕ್ರಿಸ್ಟಲ್ ಬಂದು ರೋಸ್ ಕ್ವಾರ್ಟ್ಸ್. ಇವೆರಡು ಕ್ರಿಸ್ಟಲಲ್ಲಿ ಯಾವ ಕ್ರಿಸ್ಟಲ್ ನಿಮಗೆ ಅಟ್ರಾಕ್ಟ್ ಆಗ್ತಾ ಇದೆ ಆ ಕ್ರಿಸ್ಟಲ್ನ ನೀವು ಚೂಸ್ ಮಾಡ್ಕೊಳ್ಳಿ. ಓಕೆ, I think ಇವಾಗ ನೀವು ಚೂಸ್ ಮಾಡ್ಕೊಂಡಿದ್ದೀರಾ ಅನ್ಕೊಳ್ತೀನಿ. ಚೂಸ್ ಮಾಡದೇ ಇರೋರು ವಿಡಿಯೋನ ಪಾಸ್ ಮಾಡಿಯೂ ಸಹ ಚೂಸ್ ಮಾಡ್ಕೊಳ್ಬೋದು ಅಂತ ಹೇಳ್ತಾ, ಸೊ ಎಸ್ ಗೈಸ್, ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಓಕೆ ಗೈಸ್,
ಯಾರೆಲ್ಲ ಬ್ಲ್ಯಾಕ್ ಟರ್ಮಲಿನ ಚೂಸ್ ಮಾಡ್ಕೊಂಡಿದ್ದೀರಾ, ನಿಮ್ಮ ಪ್ರೇಮಿ, ನಿಮ್ಮ ಪಾರ್ಟ್ನರ್, ನೀವು ಯಾರ ಜೊತೆ ಕನೆಕ್ಷನ್ ಅಲ್ಲಿ ಇದ್ದೀರಾ ಆ ಒಂದು ವ್ಯಕ್ತಿ ನಿಮ್ಮ ಸಂಬಂಧದಲ್ಲಿ ನಿಮ್ಮ ಜೊತೆಗೆ ಗಂಭೀರವಾಗಿದ್ದಾರಾ, ಸೀರಿಯಸ್ ಆಗಿದ್ದಾರಾ, ಟ್ರೂ ಆಗಿದ್ದಾರಾ ಅನ್ನೋದನ್ನ ಇವಾಗ ತಿಳ್ಕೊಳ್ಳೋಣ. Let's begin. So bottom of the card ನನಗೆ ಸ್ಟಾರ್ ಕಾರ್ಡ್ ಬರ್ತಾ ಇದೆ. ಸೊ ಗೈಸ್, ಯಾರೆಲ್ಲ ಫಸ್ಟ್ ಪೈಲ್ನ ಇಲ್ಲಿ ಚೂಸ್ ಮಾಡಿದ್ದೀರಾ, ಬಾಟಮ್ ಆಫ್ the card ನನಗೆ ಸ್ಟಾರ್ ಕಾರ್ಡ್ ಇದೆ. Okay, and we have High Priestess, Three of Wands, Knight of Pentacles, and ಅದರ ಜೊತೆಗೆ we have Eight of Pentacles. Okay, so guys, ನನಗೆ ಎಲ್ಲ ಕಾರ್ಡ್ಸ್ ಪ್ರಕಾರ ಏನು ಇಂಟೆನ್ಷನ್ಸ್ ಬರ್ತಿದೆ ಅಂದರೆ, ಸೊ ನೀವು ಯಾರನ್ನ ಜೊತೆಗಿದ್ದೀರಾ, ಯಾರನ್ನ ನೆನೆಸ್ಕೊಂಡು ಈ ಒಂದು ವಿಡಿಯೋ ನೋಡ್ತಾ ಇದ್ದೀರಾ, ಆ ಒಂದು ವ್ಯಕ್ತಿ ಡೆಫಿನೆಟ್ಲಿ ನಿಮ್ಮ ಜೊತೆಗೆ ಸೀರಿಯಸ್ ಆಗಿದ್ದಾರೆ, ಗಂಭೀರವಾಗಿದ್ದಾರೆ. I think ನೀವಿಬ್ರು ತುಂಬ ಲಾಂಗ್ ಡಿಸ್ಟೆನ್ಸಲ್ಲಿ ಇರ್ಬೋದು, ಅಥವಾ I am strongly getting that energy. ನೀವು ಇರೋವಂಥ ಪ್ಲೇಸೇ ಬೇರೆ, ನಿಮ್ಮ ಪಾರ್ಟ್ನರ್ ಇರೋವಂಥ ಪ್ಲೇಸೇ ಬೇರೆ. ನಿಮ್ಮ ಇಬ್ಬರ ಒಂದು ಪ್ರೀತಿನಲ್ಲಿ there is a long distance. So ನೀವೇನಾದರೂ ಮೀಟ್ ಮಾಡಬೇಕು ಅಂದರೆ ಫ್ರೀಕ್ವೆಂಟಾಗಿ ನೀವಿಬ್ಬರು ಮೀಟ್ ಮಾಡೋಕ್ಕಾಗಲ್ಲ. ಒಂದು ದಿನಾನ ಪ್ಲ್ಯಾನ್ ಮಾಡಿ ನೀವು ಮೀಟ್ ಮಾಡಬೇಕು. ಈ ಥರ ಸಿಚುಯೇಷನಲ್ಲಿ ನೀವಿದ್ದೀರಾ ಅಂತ ಕಾಣಿಸ್ತಾ ಇದೆ ಇಲ್ಲಿ ತುಂಬ ಜನ. ಸೊ ನನಗಿಲ್ಲಿ ಏನು ಕಾಣಿಸ್ತಿದೆ ಅಂದರೆ, ತುಂಬಾ ನಿಮ್ಮಿಬ್ಬರಲ್ಲಿ ಪ್ರೀತಿ ಇದೆ, ಲವ್ ಇದೆ, ಕೇರ್ ಇದೆ, ಮತ್ತು ತುಂಬಾ ನೀವಿಬ್ಬರು ರೊಮ್ಯಾಂಟಿಕ್ ಅಂತ ನಾನು ಹೇಳ್ಬೋದು. ಸೊ ತುಂಬ ರೊಮ್ಯಾಂಟಿಕ್ ಅಂತ ಬಂದಾಗ ತುಂಬಾ ನೀವಿಬ್ಬರು ಖುಷಿಯಾಗಿರಬೇಕು, ಸಂತೋಷವಾಗಿರಬೇಕು, ನಾವಿಬ್ಬರು ಟೈಮ್ ಸ್ಪೆಂಡ್ ಮಾಡಬೇಕು ಜಾಸ್ತಿ ಅಂತ ನಿಮ್ಮಿಬ್ಬರಲ್ಲೂ ಕೂಡ ಆ ಒಂದು ಫೀಲಿಂಗ್ ಇದೆ. ಬಟ್ ನಿಮ್ಮ ಒಂದು ಕೆಲಸ ಕಾರ್ಯ ಮತ್ತು ಕರಿಯರ್ ಮೇಲೆ ನೀವಿಬ್ಬರು ತುಂಬಾ ಫೋಕಸ್ಡ್ ಆಗಿದ್ದೀರಾ. ಯಾಕಂದರೆ ಏಟ್ ಆಫ್ ಪೆಂಟಿಕಲ್ಸ್ ಇರೋದ್ರಿಂದ ನೀವು ಮತ್ತು ನಿಮ್ಮ ಪಾರ್ಟ್ನರ್ ತುಂಬಾ ಕರಿಯರ್ ಓರಿಯೆಂಟೆಡ್ ಪರ್ಸನ್, ತುಂಬಾ ಕರಿಯರ್ ಮೇಲೆ ಫೋಕಸ್ ಮಾಡ್ತಾ ಇದ್ದೀರಾ, ದುಡ್ಡು ಮಾಡೋದ್ರಲ್ಲಿ ಬ್ಯುಸಿ ಇದ್ದೀರಾ, ಫೈನಾನ್ಷಿಯಲಿ ನೀವು ತುಂಬಾ ಗ್ರೋ ಆಗಬೇಕು ಆ್ಯಂಡ್ ಫೈನಾನ್ಷಿಯಲಿ ನಾವು ತುಂಬಾ ಸೆಟಲ್ ಆಗಬೇಕು ಅಂತ ನೀವಿಬ್ಬರು ತುಂಬಾ ಕಷ್ಟಪಡ್ತಾ ಇದ್ದೀರಾ. ಸೊ ಹಾಗಾಗಿ ನೀವು ಇವಾಗ ಸ್ವಲ್ಪ ನಿಮ್ಮ ಪ್ರೀತಿನಲ್ಲಿ ಜಾಸ್ತಿ ಫೋಕಸ್ ಮಾಡ್ತಾ ಇಲ್ಲ, ಅಟೆನ್ಷನ್ ಕೊಡ್ತಾ ಇಲ್ಲ ನಿಮ್ಮ ಪಾರ್ಟ್ನರ್ ಆಗಿರಲಿ ಅಥವಾ ನೀವಾಗಿರಲಿ. ನಂಗೆ ಇಲ್ಲಿ ಜಾಸ್ತಿ ನಿಮ್ಮ ಪಾರ್ಟ್ನರ್ ತುಂಬಾನೇ ಅವರ ಕರಿಯರ್ ಮೇಲೆ ಫೋಕಸ್ ಮಾಡ್ತಿರೋದ್ರಿಂದ ಅವರು ನಿಮಗೆ ಟೈಮ್ ಕೊಡ್ತಾ ಇಲ್ಲ. ನೀವಿಬ್ರು ನೀವಿಬ್ರು ಮಾತಾಡಬೇಕು ಅಂತ ನಿಮ್ಮ ಪಾರ್ಟ್ನರ್ಗೂ ಇದೆ, ನಿಮಗೂ ಕೂಡ ಇದೆ. ಬಟ್ ಟೈಮ್ ಅನ್ನೋದು ನಿಮಗೆ ಸಿಗ್ತಾ ಇಲ್ಲ ಇತ್ತೀಚೆಗೆ ಅಂತ ಕಾಣಿಸ್ತಾ ಇದೆ. ಬಟ್ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಟ್ರೂ ಆಗಿದ್ದಾರೆ. ಈ ಒಂದು ವ್ಯಕ್ತಿ ಆಕ್ಚುಲಿ ನಿಮ್ಮನ್ನ ತುಂಬಾನೇ ಮಿಸ್ ಮಾಡ್ತಾ ಇದ್ದಾರೆ. ಇಲ್ಲಿ ತುಂಬಾನೇ ಮಿಸ್ಸಿಂಗ್ ಎನರ್ಜಿ ಕಾಣಿಸ್ತಾ ಇದೆ. ಸೊ ಟೂ ಆಫ್ ವ್ಯಾಂಡ್ಸ್ ಇರೋದ್ರಿಂದ ತುಂಬಾನೇ ಈ ಒಂದು ವ್ಯಕ್ತಿ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾರೆ, ಥಿಂಕ್ ಮಾಡ್ತಾರೆ, ನೆನ್ಪು ಮಾಡ್ಕೊಳ್ತಾರೆ, ಮಿಸ್ ಮಾಡ್ಕೊಳ್ತಾರೆ. ಬಟ್ ಆ ಒಂದು ವ್ಯಕ್ತಿ ಎಲ್ಲಾನು ಕೂಡ ಹೈಡ್ ಮಾಡ್ತಾರೆ. ಅಂದ್ರೆ ಅವ್ರು ಯಾವ ತರ ಫೀಲ್ ಮಾಡ್ತಾರೆ, ಅವ್ರಿಗೆ ನಿಮ್ಮ ಮೇಲೆ ಯಾವ ತರ ಎಮೋಷನ್ಸ್ ಇದೆ, ಸೆಂಟಿಮೆಂಟ್ ಇದೆ ಅನ್ನೋದನ್ನ ಅವ್ರು ಸರಿಯಾಗಿ ಯಾವ್ದು ಹೇಳಲ್ಲ, ಅದನ್ನ ಮುಚ್ಚಿ ಇಡ್ತಾರೆ. ಸೊ ಅದಕ್ಕೆ ನಿಮಗೆ ಅನ್ಸುತ್ತೆ ಈ ಒಂದು ವ್ಯಕ್ತಿ ನನ್ನ ಜೀವನದಲ್ಲಿ ಸೀರಿಯಸ್ ಆಗಿದ್ದಾರೋ ಇಲ್ವೋ ಅಂತ ನಿಮಗೆ ಅನ್ಸುತ್ತೆ. ಬಟ್ ಈ ಒಂದು ವ್ಯಕ್ತಿ ತುಂಬಾನೇ ಸೀರಿಯಸ್ ಆಗಿದ್ದಾರೆ. ಅಂಡ್ ಈ ಒಂದು ವ್ಯಕ್ತಿ ನಿಮಗೆ ಸ್ಲೋ ಆಗಿ ನಿಮಗೆ ಮ್ಯಾರೇಜ್ ಕಮಿಟ್ಮೆಂಟ್ ಕೂಡ ಕೊಡ್ತಾರೆ ಅಂತ ಕಾಣಿಸ್ತದೆ. Because of Knight of Pentacles ಮತ್ತೆ ಸ್ಟಾರ್ ಕಾರ್ಡ್ ಇರೋದ್ರಿಂದ ಸ್ಲೋ ಆಗಿ ನೀವೇನ್ ಅನ್ಕೊಳ್ತಾ ಇದ್ರೆ ಈ ಒಂದು ವ್ಯಕ್ತಿ ನನ್ನ ಮದ್ವೆ ಆಗ್ಬೇಕು, ಮ್ಯಾರೇಜ್ ಕಮಿಟ್ಮೆಂಟ್ ಕೊಡ್ತಾರೆ ಅಂದ್ರೆ ಡೆಫಿನೆಟ್ಲಿ ಎಸ್, ಇವರು ನಿಮ್ಮನ್ನ ಮದ್ವೆ ಆಗ್ತಾರೆ. ಯಾರು ಇನ್ನೂ ಮದ್ವೆ ಆಗಿಲ್ಲ, ಮದ್ವೆ ಅಂತೂ ಡೆಫಿನೆಟ್ಲಿ ಆಗ್ತಾರೆ. ಅಂಡ್ ತುಂಬಾ ಸ್ಲೋ ಆಗಿ ಆಗ್ತಾರೆ ಅಂತ ಹೇಳ್ಬೋದು. ಅಂದ್ರೆ ಒಂದು ಟೂ ಇಯರ್ಸ್ ಒನ್ ಇಯರ್ ಆದ್ಮೇಲೆ ಒಂದು ವ್ಯಕ್ತಿ ಕಡೆಯಿಂದ ನಿಮಗೆ ಮ್ಯಾರೇಜ್ ಕಮಿಟ್ಮೆಂಟ್ ಕೂಡ ಸಿಗುತ್ತೆ. ಸೊ it doesn't mean ಅವ್ರಿಗೆ ಇವಾಗ ಮದ್ವೆ ಆಗ್ಬೇಕು ಅಂತ ಏನು ನಿಮ್ಮ ಮೈಂಡಲ್ಲಿ ಅವ್ರ ಮೈಂಡಲ್ಲಿ ಇಲ್ಲ ಅಂತಲ್ಲ, ಇದೆ. ನಿಮ್ಮನ್ನ ಮದ್ವೆ ಆಗ್ಬೇಕು ಆದಷ್ಟು ಬೇಗ, ಆಮೇಲೆ ಫ್ಯಾಮಿಲಿ ಮಾಡ್ಕೊಳ್ಬೇಕು, ನಮ್ಮದೇ ಆದಂಥ ಒಂದು ಫ್ಯಾಮಿಲಿ ಇರಬೇಕು, ನಮ್ಮದೇ ಆದಂಥ ಪುಟ್ಟ ಸಂಸಾರ ಆದಷ್ಟು ಬೇಗ ಓಪನ್ ಆಗಬೇಕು ಅನ್ನೋದು ಅವ್ರಿಗೂ ಕೂಡ ಕನಸಿದೆ. ಬಟ್ ಅವರು ಇವಾಗ ಸದ್ಯಕ್ಕೆ ಕರಿಯರಲ್ಲಿ ಫೋಕಸ್ ಮಾಡ್ತಿರೋದ್ರಿಂದ ಎಷ್ಟು ದುಡಿದು ಎಷ್ಟು ಚೆನ್ನಾಗಿ ಒಂದು ಲೈಫ್ನ ಲೀಡ್ ಮಾಡ್ತೀವಿ ಅವ್ರಿಗೆ ಒಳ್ಳೇದು, ನಮಗೆ ಒಳ್ಳೇದು ಅಂತ ಇವರು ಯೋಚಿಸ್ತಾ ಇದ್ದಾರೆ. ಸೊ ಹಾಗಾಗಿ ಒಂದು ವ್ಯಕ್ತಿಗೆ ಸ್ವಲ್ಪ ಟೈಮ್ ಕೊಡಬೇಕಾಗುತ್ತೆ ನೀವೇನಾದರೂ ಮ್ಯಾರೇಜ್ ಬಗ್ಗೆ ಯೋಚನೆ ಮಾಡ್ತಿದ್ರೆ. ಬಟ್ ಈ ಒಂದು ವ್ಯಕ್ತಿ ಡೆಫಿನೆಟ್ಲಿ ನಿಮ್ಮನ್ನ ಮದುವೆ ಆಗ್ತಾರೆ. This person is really very honest and loyal, serious ಅಂತ ಕಾಣಿಸ್ತಾ ಇದೆ. ಈ ಒಂದು ವ್ಯಕ್ತಿ ನಿಮಗೆ ಟೈಮ್ ಕೊಡ್ತಾರೆ. ಮುಂದೆ ಬರುವಂತಹ ದಿನಗಳಲ್ಲಿ ಅವರು ನಿಮ್ಮ ಜೊತೆಗೆ ಮೀಟ್ ಮಾಡ್ತಾರೆ, ಮಾತಾಡಿಸ್ತಾರೆ. ಆ್ಯಂಡ್ ನಿಮಗೆ ಅಂತ ಈ ಒಂದು ವ್ಯಕ್ತಿ ಫುಲ್ ಟೈಮ್ ನಿಮಗೋಸ್ಕರ ಮುಡಿಪಾಗಿಟ್ಟು ನಿಮ್ಮನ್ನ ನೋಡಕ್ ಬರ್ತಾರೆ, ಮೀಟ್ ಮಾಡಕ್ ಬರ್ತಾರೆ. I think ಇಲ್ಲಿ ನನಗೆ ನಿಮ್ಗೆ ಏನಾದ್ರು ಪ್ರೆಸೆಂಟ್ ಮಾಡಬೇಕು, ಗಿಫ್ಟ್ ಆಗಿರ್ಬೋದು, ಅಥವಾ ನಿಮಗೆ ತುಂಬ ಕನಸಿದೆ ಈ ಒಂದು ವಸ್ತು ತಗೊಳ್ಬೇಕು ಅಂತ, ಆ ಒಂದು ವಸ್ತುನ ನೀವೇನಾದರೂ ಡಿಸ್ಕಸ್ ಮಾಡಿದರೆ ನಿಮ್ಮ ಪಾರ್ಟ್ನರ್ ಹತ್ರ, ಅದನ್ನ ನಿಮ್ಮ ಪಾರ್ಟ್ನರ್ ಮುಂದೆ ಬರುವಂಥ ದಿನ ದಿನಗಳಲ್ಲಿ ಅದನ್ನ ನಿಮಗೆ ಪ್ರೆಸೆಂಟ್ ಕೂಡ ಮಾಡ್ಬೋದು. ಇದು ನಂಗೆ ಎನರ್ಜೀಸ್ ಕಾಣಿಸ್ತಾ ಇದೆ. But this person is really very serious. ತುಂಬ ಪ್ರೀತಿ ಇದೆ, ತುಂಬ ಕಾಳಜಿ ಇದೆ. ಬಟ್ ಸದ್ಯಕ್ಕೆ ಕರಿಯರ್ ಬಗ್ಗೆ ಫೋಕಸ್ ಮಾಡ್ತಿರೋದ್ರಿಂದ ಸ್ವಲ್ಪ ಇವಾಗ ನಿಮಗೆ ಟೈಮ್ ಕೊಡೋದಕ್ಕೆ ಆಗ್ತಾ ಇಲ್ಲ. ಬಟ್ ಟೈಮ್ ಕೊಡ್ತಾ ಇಲ್ಲ ಅನ್ನೋ ಮಾತ್ರಕ್ಕೆ ಅವ್ರು ನಿಮ್ಮನ್ನ ಮರ್ತಿದ್ದಾರೆ ಅಂತಲ್ಲ, ಈ ಒಂದು ವ್ಯಕ್ತಿಗೆ ನೀವು ನೆನಪಾಗ್ತೀರಾ, ತುಂಬಾನೇ ಒಂದು ವ್ಯಕ್ತಿ ನಿಮ್ಮನ್ನ ಮಿಸ್ ಮಾಡ್ತಿದ್ದಾರೆ ಅಂತ ಹೇಳ್ತಾ God bless you and take care guys. Okay guys, ಯಾರೆಲ್ಲ ರೋಸ್ ಕ್ವಾರ್ಟ್ಸ್ನ ಇಲ್ಲಿ ಚೂಸ್ ಮಾಡ್ಕೊಂಡಿದ್ರ, ಸೊ ಇವಾಗ ನೋಡೋಣ ನಿಮ್ಮ ಪಾರ್ಟ್ನರ್ ನಿಮ್ಮ ಜೊತೆಗೆ ಸೀರಿಯಸ್ ಆಗಿದ್ದಾರಾ, ನಿಮ್ಮ ಜೊತೆಗೆ ನಿಮ್ಮ ಪ್ರೀತಿನಲ್ಲಿ, ನಿಮ್ಮ ಸಂಬಂಧದಲ್ಲಿ ಅನ್ನೋದನ್ನ ನೋಡೋಣ. Let's begin. So bottom of the card ನನಗೆ ಟೂ ಆಫ್ ಪೆಂಟಿಕಲ್ಸ್ ಇದೆ. ಸೊ ಗೈಸ್, ಯಾರೆಲ್ಲ ಸೆಕೆಂಡ್ ಪೈಲ್ನ ಇಲ್ಲಿ ಚೂಸ್ ಮಾಡಿದ್ರ, bottom of the card two of pentacles ಇದೆ. And I have ten of swords, seven of wands, okay, queen of cups, ten of pentacles ಜೊತೆಗೆ ವಾ ಲವರ್ಸ್ ಕಾರ್ಡ್ ಇದೆ. ಸೊ ಗೈಸ್, ಯಾರೆಲ್ಲ ಸೆಕೆಂಡ್ ಪೈಲ್ನ ಚೂಸ್ ಮಾಡಿದಿರಾ, this person is really very serious, ತುಂಬಾನೇ ಸೀರಿಯಸ್ ಆಗಿದ್ದಾರೆ. ಅವರು ನಿಮ್ಮನ್ನು ಆಲ್ರೆಡಿ ಒಂದು ಫ್ಯಾಮಿಲಿ ಮೆಂಬರ್ ತರ ನೋಡ್ತಾ ಇದ್ದಾರೆ. ಸೊ ನಿಮ್ಮ ಒಂದು ಪ್ರೀತಿನಲ್ಲಿ ಈ ಒಂದು ವ್ಯಕ್ತಿ ತುಂಬಾ ಖುಷಿಯಾಗಿದ್ದಾರೆ, ಸ್ಯಾಟಿಸ್ಫ್ಯಾಕ್ಷನ್ ಅಲ್ಲಿ ಇದ್ದಾರೆ. ಅಂಡ್ ಈ ಒಂದು ವ್ಯಕ್ತಿ ಆಲ್ರೆಡಿ ನಿಮ್ಮನ್ನ ಫ್ಯಾಮಿಲಿ ತರ ನೋಡ್ತಾ ಇದ್ದಾರೆ. ಫ್ಯಾಮಿಲಿನಲ್ಲಿ ಈ ಒಂದು ವ್ಯಕ್ತಿ ಆಲ್ರೆಡಿ ನನ್ನ ಜೀವನದಲ್ಲಿ ಪಾರ್ಟ್, ಒಂದು ಅರ್ಧ ಭಾಗ ಅಂತ ಅವ್ರು ಆಲ್ರೆಡಿ ನಿಮ್ಮನ್ನ ಅಕ್ಸೆಪ್ಟ್ ಮಾಡಿ ಆಗಿದೆ ಅಂತ ಹೇಳ್ಬೋದು. ಇಲ್ಲಿ ತುಂಬಾ ಜನ ಪೆಟ್ ಲವರ್ಸ್ ಇದ್ದೀರಾ, ನಿಮಗೆ ಪೆಟ್ನ ಗಿಫ್ಟ್ ಆಗಿ ಕೊಡಬೇಕು, ಆ ಒಂದು ಪೆಟ್ನ ಕೊಟ್ಟು ನಿಮಗೆ ಮತ್ತೆ ನಿಮಗೊಂದು ಸ್ಟ್ರಾಂಗ್ ಭರವಸೆನ ಕೊಡಬೇಕು, ಒಂದು ಪ್ರಾಮಿಸ್ನ ಮಾಡಬೇಕು ಅಂತ ಇದ್ದಾರೆ. ಸೊ ಅದು ನಂಗೆ ಎನರ್ಜಿಲಿ ಕಾಣಿಸ್ತಾ ಇದೆ. ಸೊ ಲವರ್ಸ್ ಇದೆ. ಸೊ ಲವರ್ಸ್ ಇರೋದ್ರಿಂದ this person is very passionate about you. So ನಿಮ್ಮ ಪ್ರೀತಿನ ಎಂಜಾಯ್ ಮಾಡ್ತಿದ್ದಾರೆ. ಅಂಡ್ ಈ ಒಂದು ವ್ಯಕ್ತಿ ನಿಮ್ಮನ್ನ ಮನ್ಸಾರೆ ಇಷ್ಟಪಟ್ಟಿದ್ದಾರೆ ಅಂತಾನೂ ಕಾಣಿಸ್ತಾ ಇದೆ. ಸೊ ಈ ಒಂದು ವ್ಯಕ್ತಿ ಆ, ನಿಮ್ಮಿಬ್ರ ಮಧ್ಯೆ ತುಂಬಾನೇ ಅಟ್ರಾಕ್ಷನ್ ಇದೆ, ಫಿಸಿಕಲ್ ಇಂಟಿಮೆಸಿ ಇದೆ, ರೊಮ್ಯಾನ್ಸ್ ಇದೆ, ಮೆಂಟಲಿ, ಎಮೋಷ್ನಲಿ, ಫಿಸಿಕಲಿ ನೀವು ತುಂಬಾನೇ ಅಟ್ಯಾಚ್ಡ್ ಅಲ್ಲಿ ಇದ್ದೀರಾ ಆಲ್ರೆಡಿ ಅಂತ ನಾನು ಹೇಳ್ಬೋದು. ಈ ಒಂದು ಕನೆಕ್ಷನ್ಗೆ ದೇವರ ಆಶೀರ್ವಾದ, ಯೂನಿವರ್ಸ್ ಅನುಗ್ರಹ ಎಲ್ಲವೂ ಕೂಡ ಈ ಒಂದು ಕನೆಕ್ಷನ್ ಅಲ್ಲಿ ಇದೆ. ಅಂಡ್ ಈ ಒಂದು ವ್ಯಕ್ತಿ ನಿಮ್ಮ ಒಂದು ಟ್ವಿನ್ ಫ್ಲೇಮ್ ಅಥವಾ ಸೋಲ್ಮೇಟ್ ಅಂತ ನಾನು ಹೇಳ್ತೀನಿ. ನಂಗೆ ಇಲ್ಲಿ ತುಂಬಾ ಜನ ನೀವಿಬ್ರು ಸೋಲ್ಮೇಟ್ ಕನೆಕ್ಷನ್ ಅಲ್ಲಿ ಇದ್ದೀರಾ ಅಂತ ಕಾಣಿಸ್ತಾ ಇದೆ. ಸೊ ಸೋಲ್ಮೇಟ್ ಅನ್ನೋದಕ್ಕಿಂತ ಹೆಚ್ಚಾಗಿ ನಾನೇನ್ ಹೇಳ್ಬೋದು, ನೀವಿಬ್ರು ಪ್ರೀತಿನಲ್ಲಿ ಆಗಕ್ಕಿಂತ ಮುಂಚೆ ನೀವಿಬ್ರು ಫ್ರೆಂಡ್ಸ್ ಆಗಿರ್ಬೋದು, ಅಥವಾ ಫ್ರೆಂಡ್ಸ್ ಆದ್ಮೇಲೆ ಲವರ್ಸ್ ಆಗಿರ್ಬೋದು, ಅಥವಾ ಲವರ್ಸ್ ಆದ್ಮೇಲೆ ನೀವಿಬ್ರು ಫ್ರೆಂಡ್ಸ್ ಆಗ್ತಾ ಇರ್ಬೋದು. ಯಾಕಂತಂದ್ರೆ ನಂಗೆ ಇಲ್ಲಿ ಜಾಸ್ತಿ ನಿಮ್ಮಿಬ್ರ ಮಧ್ಯೆ ಅಂಡರ್ಸ್ಟ್ಯಾಂಡಿಂಗ್ ನೋಡ್ತಾ ಇದ್ದೀನಿ. And understanding in the sense ಹೇಗೆ ಒಂದು ಬೆಸ್ಟ್ ಫ್ರೆಂಡ್ಸು ಒಬ್ರಿಗೊಬ್ರು ಎಲ್ಲಾನು ಶೇರ್ ಮಾಡ್ಕೊಳ್ತಾರೆ, ನಿಮ್ಮಿಬ್ರಲ್ಲಿ ಎಲ್ಲಾನು ಶೇರ್ ಮಾಡ್ಕೋತಾ ಇದ್ರ, ನಿಮ್ಮ ದುಃಖ ಆಗಿರ್ಬೋದು, ಸುಖ ಆಗಿರ್ಬೋದು, ಖುಷಿ ಆಗಿರ್ಬೋದು, ಎಲ್ಲಾನು ಕೂಡ ಈಕ್ವಲ್ ಆಗಿ ನೀವಿಬ್ರು ಶೇರ್ ಮಾಡ್ತಿರೋದ್ರಿಂದ ನಂಗೆ ಜಾಸ್ತಿ ಆ, ಒಂದು ಗೆಳೆತನ, ಒಂದು ಸ್ನೇಹ ಸ್ನೇಹ ಕಾಣಿಸ್ತಾ ಇದೆ ಅಂತ ಹೇಳ್ತೀನಿ. ಬಟ್ ತುಂಬಾನೇ ಒಂದು ವ್ಯಕ್ತಿ ನಿಮ್ಮ ಕನೆಕ್ಷನ್ ಅಲ್ಲಿ ಪ್ರೀತಿನಲ್ಲಿ ಸೀರಿಯಸ್ ಆಗಿದ್ದಾರೆ, ಇದ್ರಲ್ಲಿ ಯಾವುದೇ ರೀತಿ ಡೌಟ್ ಬೇಡ. ಸೊ ಟೆನ್ ಆಫ್ ಸೋರ್ಡ್ಸ್ ಇದೆ. ಮೇ ಬಿ ಒಂದು ವ್ಯಕ್ತಿ ನಿಮಗೆ ಹರ್ಟ್ ಮಾಡಿರ್ಬೋದು, ಪೇನ್ ಮಾಡಿರ್ಬೋದು, ಅದ್ರ ಬಗ್ಗೆ ನೆನ್ಸ್ಕೊಂಡು ಈ ಒಂದು ವ್ಯಕ್ತಿ ನಿಮ್ಮ ಹತ್ರ ಆದಷ್ಟು ಬೇಗ ಸಾರಿ ಕೇಳಬೇಕು ಈ ಒಂದು ವಿಚಾರಕ್ಕೆ. ಈ ಒಂದು ವ್ಯಕ್ತಿಗೆ ನಾನು ತುಂಬಾನೇ ನೋವು ಮಾಡಿದೀನಿ, ಹರ್ಟ್ ಮಾಡಿದೀನಿ, ಇವ್ರ ಹತ್ರ ಆದಷ್ಟು ಬೇಗ ಸಾರಿ ಕೇಳಬೇಕು, ಸಾರಿ ಕೇಳಿ ಒಂದು ವ್ಯಕ್ತಿ ನಾನು ಭರವಸೆ ಕೊಡಬೇಕು ಅಂದ್ರೆ ಒಂದು ವ್ಯಕ್ತಿಗೆ ತುಂಬಾ ಅನಿಸ್ತಾ ಇದೆ ನಾನು ಇವಾಗ ಪ್ರಾಮಿಸ್ ಮಾಡಬೇಕು, ಭರವಸೆ ಕೊಡುವಂತ ಟೈಮ್ ಬಂದಿದೆ ಅಂತ. ಯಾಕಂತಂದ್ರೆ ನೀವು ಇವ್ರಿಗೋಸ್ಕರ ತುಂಬಾ ರಿಸ್ಕ್ ತಗೊಂಡಿದ್ದೀರಾ, ಆ, ಅಂದ್ರೆ ತುಂಬಾನೇ ತ್ಯಾಗಗಳು ಮಾಡಿದ್ದೀರಾ ಈ ಒಂದು ವ್ಯಕ್ತಿನ ಉಳಿಸ್ಕೊಳ್ಳೋದಕ್ಕೆ, ಒಂದು ವ್ಯಕ್ತಿಗೋಸ್ಕರ. Actually you are fighting, you are putting lots of efforts. ಅದೇ ರೀತಿ ಒಂದು ವ್ಯಕ್ತಿನೂ ಎಫರ್ಟ್ಸ್ ಹಾಕ್ತಾ ಇದ್ದಾರೆ, ಹಾರ್ಡ್ ವರ್ಕ್ ಮಾಡ್ತಾ ಇದ್ದಾರೆ. ಇನ್ the same way ನಿಮ್ ತರ ಈ ಒಂದು ವ್ಯಕ್ತಿ ಇನ್ನೂ ಸ್ಯಾಕ್ರಿಫೈಸ್ ಮಾಡಿಲ್ಲ, but it doesn't mean sacrifice ಮಾಡಿದ್ರೆ ಪ್ರೀತಿ ಇರುತ್ತೆ ಅಂತಲ್ಲ. ಈ ಒಂದು ವ್ಯಕ್ತಿಗೋಸ್ಕರ ನೀವು ತುಂಬಾನೇ ಎಫರ್ಟ್ಸ್ ಹಾಕಿದ್ದೀರಾ. ಸೊ ಫೈನಲ್ ಆಗಿ ಈ ಒಂದು ವ್ಯಕ್ತಿ ಆಲ್ರೆಡಿ ಡಿಸೈಡ್ ಮಾಡಿದ್ದಾರೆ, ಇದ್ರೆ ಇವ್ರ ಜೊತೆಗಿರ್ಬೇಕು, ಸತ್ರನು ಸತ್ರು ಇವ್ರ ಜೊತೆನೇ ಇರ್ಬೇಕು ಅಂತ. ಈ ಒಂದು ವ್ಯಕ್ತಿ ಆಲ್ರೆಡಿ ಫಿಕ್ಸ್ಡ್ ಆಗಿದ್ದಾರೆ, ಅವ್ರ ಮೈಂಡಲ್ಲಿ ಫಿಕ್ಸ್ಡ್ ಆಗೋಗ್ಬಿಟ್ಟಿದೆ, ಇವರೇ ನನ್ನ ಲೈಫ್ ಪಾರ್ಟ್ನರ್, ಇವ್ರನ್ನ ಯಾವತ್ತೂ ರಿಪ್ಲೇಸ್ ಮಾಡೋದಕ್ಕಾಗಲ್ಲ ಅನ್ನೋದು ಅವರ ಮೈಂಡಲ್ಲಿ ಕೂತ್ಕೊಂಡಿದೆ. ಸೊ ಹಾಗಾಗಿ no one can change this decision. ನಿಮ್ಮ ವ್ಯಕ್ತಿ ಏನ್ ಡಿಸಿಷನ್ ತಗೊಂಡಿದ್ದಾರೆ ಅದನ್ನ ಯಾರು ಕೂಡ ಚೇಂಜ್ ಮಾಡೋಕ್ಕಾಗಲ್ಲ. Because this person is ನಿಮ್ಮ ಲೈಫಲ್ಲಿ ಈ ಒಂದು ವ್ಯಕ್ತಿ ತುಂಬಾ important person. In the same way ಅವರ ಲೈಫಲ್ಲೂ ಕೂಡ ನೀವು ತುಂಬಾ ಇಂಪಾರ್ಟೆಂಟ್. ತುಂಬಾನೇ ಈ ಒಂದು ವ್ಯಕ್ತಿಗೆ ನೀವು ಸ್ಪೆಷಲಿ. ಒಂದು ವ್ಯಕ್ತಿ ಯಾರನ್ನೂ ಕೂಡ ಅಷ್ಟು ಸುಲಭವಾಗಿ ಪ್ರೀತಿ ಮಾಡಲ್ಲ, ನಂಬಲ್ಲ. ಸೊ ಈ ಒಂದು ವ್ಯಕ್ತಿ ನಿಮ್ಮನ್ನ ಪ್ರೀತಿ ಮಾಡ್ತಾ ಇದಾರೆ, ನಂಬಿದ್ದಾರೆ ಅಂದ್ರೆ ಅದು ನಿಮ್ಮ ಒಂದು ಪುಣ್ಯ ಅಂತಾನೂ ಹೇಳ್ಬೋದು. Because ಈ ಒಂದು ವ್ಯಕ್ತಿ ತುಂಬಾ ಸ್ಟ್ರೈಟ್ ಫಾರ್ವರ್ಡ್. ಸೊ ನೋಡ್ತಿದ್ದಂಗೆ ಅವ್ರು ಏನು ಅವ್ರ ಮನ್ಸಿನಲ್ಲಿ ಏನಿದೆ ಅನ್ನೋದೆಲ್ಲ ಡಿಟೆಕ್ಟ್ ಮಾಡ್ಬಿಟ್ಟು ಇವ್ರು ಅಲ್ಲೇ ಹೇಳ್ಬಿಡ್ತಾರೆ, ನೀನು ನನ್ಗೆ ಲಾಭಕ್ಕೋಸ್ಕರ ಇದೆಯಾ, ನೀನ್ ನನ್ನ ಉಪಯೋಗಿಸ್ಕೊಳಕ್ಕಿದ್ಯಾ ಅಂತ ಅವ್ರು ಡೈರೆಕ್ಟ್ ಆಗಿ ಹೇಳ್ಬಿಡ್ತಾರೆ, ಅದ್ ಯಾರೇ ಆಗಿರ್ಲಿ. ಸೊ ಹಾಗಾಗಿ ಅಂತ ವ್ಯಕ್ತಿ ನಿಮ್ಮನ್ನ ಇಷ್ಟಪಡ್ತಾ ಇದ್ದಂದ್ರೆ it does it means ನೀವು ಅವ್ರಿಗೆ ಎಷ್ಟು ಸಪೋರ್ಟಿವ್ ಆಗಿದ್ರಿ, ಎಷ್ಟು ಪ್ರೀತಿನ ಕೊಟ್ಟಿದ್ದೀರಾ. ಅಂಡ್ ಇನ್ಫ್ಯಾಕ್ಟ್ ನೀವು ಅವ್ರ ಲೈಫಲ್ಲಿ ಬಂದ್ಮೇಲೆ ಇವರು ತುಂಬಾ ಚೇಂಜ್ ಆಗಿದ್ರೆ, ಬದಲಾವಣೆ ಆಗಿದ್ರೆ, ಇವ್ರು ಯಾರನ್ನೂ ಕೂಡ ಜಡ್ಜ್ ಮಾಡ್ತಾ ಇಲ್ಲ ಈಗ. ಸೊ ಮುಂಚೆ ಎಲ್ಲ ತುಂಬಾ ಜಡ್ಜ್ ಮಾಡ್ತಾ ಇದ್ರು ಬೇರೆಯವ್ರನ್ನ, ಬಟ್ ಇವಾಗ ಜಡ್ಜ್ ಮಾಡೋದು ನಿಲ್ಸಿದ್ದಾರೆ. ನೀವು ಅವ್ರಿಗೆ ತುಂಬಾ ತಿದ್ದಿದ್ದೀರಾ ಅವ್ರ ಲೈಫಲ್ಲಿ. ಸೊ ಇದಕ್ಕೆ ಅವ್ರು ಗ್ರೇಟ್ಫುಲ್ ಆಗಿದ್ದಾರೆ. ಅಂಡ್ ಕ್ವೀನ್ ಆಫ್ ಕಪ್ಸ್ ಇರೋದ್ರಿಂದ ಈ ಒಂದು ವ್ಯಕ್ತಿ ತುಂಬಾ ಸ್ಟ್ರಾಂಗ್ ಅಂಡ್ ಈ ಒಂದು ವ್ಯಕ್ತಿಗೆ ಸ್ಟ್ರಾಂಗ್ ಫೀಲಿಂಗ್ ಇದೆ. ಈ ಒಂದು ವ್ಯಕ್ತಿ ತುಂಬಾನೇ ಆನೆಸ್ಟ್ ಆಗಿದ್ದಾರೆ ನನ್ನ ಜೊತೆಗೆ ಅಂತ. ನಿಮ್ಮ ಬಗ್ಗೆ ಅವ್ರಿಗೆ ತುಂಬಾನೇ ಗೌರವ ಇದೆ, ರೆಸ್ಪೆಕ್ಟ್ ಇದೆ, ಲವ್ ಇದೆ, ಕೇರ್ ಇದೆ. ಅಂಡ್ ಈ ಒಂದು ಕನೆಕ್ಷನ್ ಅಲ್ಲಿ ತುಂಬಾನೇ ಪ್ರೀತಿ ಇದೆ, ವಿಶ್ವಾಸ ಇದೆ, ಲವ್ ಇದೆ, ಕೇರ್ ಇದೆ. ಅಂಡ್ ಈ ಒಂದು ವ್ಯಕ್ತಿ ತುಂಬಾನೇ ನಿಮಗೋಸ್ಕರ ಎಫರ್ಟ್ಸ್ ಹಾಕ್ತಾರೆ, ರಿಸ್ಕ್ ತಗೊಳಕ್ ರೆಡಿ ಇದ್ದಾರೆ, ಏನೇ ಆಗ್ಲಿ ಮುಂದೆ ನೋಡ್ಕೊಳ್ಳೋಣ ಅನ್ನೋ ರೀತಿನಲ್ಲಿ ಒಂದು ವ್ಯಕ್ತಿ ನಿಮಗೋಸ್ಕರ ಇದ್ದಾರೆ ಅವರ ಪ್ರೀತಿನಲ್ಲಿ. ಡೆಫಿನೆಟ್ಲಿ ಎಸ್, ಈ ಒಂದು ವ್ಯಕ್ತಿ ಸೀರಿಯಸ್ ಆಗಿದ್ದಾರೆ ಅಂತ ಹೇಳ್ತಾ ಗಾಡ್ ಬ್ಲೆಸ್ you guys.